মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 192. ಹಿಂದಿನ ಅಧ್ಯಾಯದಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಹೃದಯ ಬಾಬುವಿನ ಮನೆಯಲ್ಲಿ ಕ್ರೈಸ್ತ ಧರ್ಮ ಪ್ರಚಾರಕರೊಂದಿಗೆ ಭೇಟಿಯಾದದ್ದನ್ನು ಗಮನಿಸಿದ್ವಿ. ಆ ಕಾಲದಲ್ಲಿ ಈ ಪ್ರಚಾರಕರ ಮುಖ್ಯ ಉದ್ದೇಶ ಏನಾಗಿತ್ತು ಅಂತಂದರೆ ಹಿಂದೂ ಧರ್ಮವನ್ನು ತುಚ್ಛೀಕರಿಸೋದು, ಕ್ರೈಸ್ತ ಧರ್ಮದ ಮಹಿಮೆಯನ್ನು ಸಾರಿ ಸಾರಿ ಹೇಳೋದು, ಹಾಗೆ ಹಿಂದೂಗಳನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡೋದು ಅವರೆಲ್ಲರ ಧ್ಯೇಯೋದ್ದೇಶ ಆಗಿತ್ತು. ಈಗ ಕ್ರೈಸ್ತ ಮತೀಯನಾದಂತಹ ಹೃದಯ ಬಾಬುವಿನ ಮನೆಯಲ್ಲಿ ಎಷ್ಟೊಂದು ಜನ ಹಿಂದೂ ಸನ್ಯಾಸಿಗಳಿರೋದನ್ನು ನೋಡಿ ಆ ಪ್ರಚಾರಕರೆಲ್ಲರೂ ಕೂಡ ಕಸಿವಿಸಿಗೊಂಡು ಸ್ವಾಮೀಜಿಯನ್ನು ವಾಗ್ವಾದಕ್ಕೆ ಇಳಿಸಿದ್ರು. ಹಿಂದೂ ಧರ್ಮವನ್ನು ಮೂಢನಂಬಿಕೆಗಳ ಕಂತೆ ಅಂತ ಅಪಹಾಸ್ಯ ಮಾಡೋದಕ್ಕೆ ನೋಡಿದ್ರು. ಸ್ವತಃ ಕ್ರಿಸ್ತನ ಆರಾಧಕನಾಗಿದ್ದಂತಹ ಕ್ರಿಸ್ತನ ಆರಾಧಕರು ಕೂಡ ಕ್ರೈಸ್ತ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿದ್ರೂ ಕೂಡ ಅವರು ಸ್ವಾಮೀಜಿಯಷ್ಟು ಹೋಲ್ಡ್ ಇರಲಿಲ್ಲ. ಅವರ ಪವಿತ್ರ ಗ್ರಂಥ ಬೈಬಲ್ಲಿನ ಹಲವಾರು ಲೋಪದೋಷಗಳನ್ನ ಸ್ವಾಮೀಜಿ ಎತ್ತಿ ಸಾರಿ ಹೇಳಿದ್ರು. ಇದು ಅವ್ರಿಗೆಲ್ಲ ಆಶ್ಚರ್ಯವನ್ನು ಮೂಡಿಸ್ತು. ಆದರೆ ತಮ್ಮ ಅತಿಥೇಯನಾಗಿದ್ದಂತಹ ಹೃದಯ ಬಾಬುವಿನ ಮನೆಯಲ್ಲಿ ಕ್ರೈಸ್ತ ಧರ್ಮೀಯರ ವಿರುದ್ಧವಾಗಿ ಮಾಡಿದಂತಹ ವಾದವನ್ನು ಕಂಡುಕೊಂಡು ಸ್ವಾಮೀಜಿ ಎಲ್ಲ ಹೊರಟ ಮೇಲೆ ಹೋಗಿ ಅವನನ್ನು ಕ್ಷಮೆ ಕೇಳಿದ್ರು. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ತಮ್ಮ ಗುರುಭಾಯಿಗಳ ಜೊತೆಗೆ ಸುಮಾರು 3 ವಾರ ಅಲ್ಲಿದ್ದರು. ನಂತರ ಅಲಹಾಬಾದ್ಗೆ ಹೋಗಿ ತಮ್ಮ ಒಬ್ಬ ಸ್ನೇಹಿತನ ಮನೆಯಲ್ಲಿದ್ದು ವಿಶ್ರಮಿಸುವ ಹಾಗೆ ಅಖಂಡಾನಂದರನ್ನ ಕೇಳಿಕೊಂಡ್ರು. ಈ ಕಡೆ ತಾವು ಮತ್ತೆ ಸಮಾಧಿ ಸುಖದ ಬಯಕೆಯನ್ನು ಹೊತ್ತು ಹೃಷಿಕೇಶಕ್ಕೆ ಹೊರಡಬೇಕು ಅಂತ ಮನಸ್ಸು ಮಾಡಿದ್ದಾರೆ ಸ್ವಾಮೀಜಿ. ಸ್ವಾಮೀಜಿ ಜೊತೆಗೆ ತುರ್ಯಾನಂದರು, ಶಾರದಾನಂದರು ಹಾಗೆ ಕೃಪಾನಂದರು ಕೂಡ ಹೊರಟರು. ಈ ಕಡೆ ಅಲಹಾಬಾದ್ಗೆ ಹೊರಟಂಥ ಅಖಂಡಾನಂದರು ದಾರಿಯಲ್ಲಿ ಶಹರಾನ್ಪುರಕ್ಕೆ ಬಂದು ಬಾಂಕು ಬಿಹಾರಿಯನ್ನೋ ವಕೀಲನ ಮನೆಯಲ್ಲಿ ಕೆಲವು ದಿನಗಳು ಉಳ್ಕೊಂಡು ನಂತರ ಅವನು ಕೊಟ್ಟಂತಹ ಸಲಹೆ ಮೇರೆಗೆ ಅಲಹಾಬಾದ್ಗೆ ಹೋಗೋದರ ಬದಲಾಗಿ ಮೀರತ್ ಅನ್ನುವಂಥ ಜಾಗಕ್ಕೆ ಹೋಗಿ ಅಲ್ಲಿ ತ್ರೈಲೋಕ್ಯನಾಥ್ ಘೋಷ್ ಅನ್ನುವಂಥ ಒಬ್ಬ ಸರ್ಕಾರಿ ವೈದ್ಯನ ಆಶ್ರಯದಲ್ಲಿ ಉಳ್ಕೊಂಡ್ರು. ಈಗ ಸ್ವಾಮೀಜಿಗೆ ಸ್ವಲ್ಪ ಸಮಾಧಾನ ಆಗಿದೆ. ಅಖಂಡಾನಂದರು ಸರಿಯಾದ ಜಾಗದಲ್ಲಿ ಶುಶ್ರೂಷೆಯನ್ನು ಮಾಡ್ಕೋತಾ ಇದ್ದಾರೆ ಅಂತ. ಇನ್ನು ಈ ಕಡೆ ಸ್ವಾಮೀಜಿ ಮತ್ತೊಮ್ಮೆ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದ್ದಂಥ ಋಷಿಕೇಶಕ್ಕೆ ಬಂದಿದ್ದಾರೆ. ಇದು ನಯನ ಮನೋಹರ ಪರಮ ಪ್ರಶಾಂತ ಸ್ಥಳ. ಸುತ್ತಲೂ ಬೆಟ್ಟ, ಕಣಿವೆಗಳು ಹರಡ್ಕೊಂಡ್ಬಿಟ್ಟಿದೆ. ಗಂಗೆ ಅರ್ಧಾಕಾರದ ವೃತ್ತದಲ್ಲಿ ಹರಿತಾ ಇದ್ದಾಳೆ. ಆ ದಿನಗಳಲ್ಲಿ ಆ ಪ್ರದೇಶ ಸಂಪೂರ್ಣವಾಗಿ ಅರಣ್ಯಮಯವಾಗಿತ್ತು. ಸುತ್ತಮುತ್ತಲೆಲ್ಲ ಸನ್ಯಾಸಿಗಳ ಆಶ್ರಮಗಳು, ಕುಟೀರಗಳು, ಅಲ್ಲಿನ ವಾತಾವರಣ ಎಲ್ಲ ಪರಮ ಪರಿಶುದ್ಧ ಪಾವನಕರವಾಗಿ ಅನ್ನಿಸ್ತಿತ್ತು. ಈ ದಿನಗಳನ್ನ ನೆನಪಿಸ್ಕೊಂಡು ಮುಂದೆ ಸ್ವಾಮೀಜಿ ಒಮ್ಮೆ ಹೇಳ್ತಾರೆ, ನಾನು ಋಷಿಕೇಶದಲ್ಲಿ ಹಲವಾರು ಮಹಾತ್ಮರನ್ನ ಕಂಡೆ. ಅವರಲ್ಲಿ ಒಬ್ಬ ಹುಚ್ಚನ ಹಾಗೆ ಕಾಣಿಸ್ಕೊಳ್ತಿದ್ದ. ರಸ್ತೆಯಲ್ಲಿ ಆತ ಬೆತ್ತಲೆಯಾಗಿ ನಡೆದಾಡ್ತಿದ್ದ. ಹುಡುಗರೆಲ್ಲ ಅವನ ಮೇಲೆ ಕಲ್ಲುಗಳನ್ನು ತೂರ್ತಾ ಅವನನ್ನು ಹಿಂಬಾಲಿಸ್ತಾ ಇದ್ರು. ಅವನನ್ನು ತಲೆ ಕುತ್ತಿಗೆಗಳಿಂದ ರಕ್ತ ಸೋರೋ ಹಾಗೆ ಮಾಡ್ತಾಯಿದ್ರು. ಆದರೆ ಆ ಮಹಾತ್ಮ ಆನಂದದಿಂದ ನಗ್ತಲೇ ಇದ್ದ. ನಾನು ಅವನನ್ನು ಕರೆದೊಯ್ದು ಅವನಲ್ಲಿದ್ದಂಥ ಆಗಿದ್ದಂಥ ಗಾಯಗಳೆಲ್ಲದನ್ನು ತೊಳೆದು ಬಟ್ಟೆ ಸುಟ್ಟ ಬೂದಿಯ ಹಾಗೆ ಹೊಚ್ಚಿ ಪಟ್ಟೆ ಕಟ್ಟಿದೆ. ಅವನಿಗೆ ಔಷಧ ಉಪಚಾರ ಮಾಡುವಾಗಲೂ ಅವನು ನಿರಂತರವಾಗಿ ನಗ್ತಲೇ ಹೇಳ್ದ, ನಾನು ಆ ಹುಡುಗರು ಕಲ್ಗಳನ್ನ ಎಸ್ಕೊಂಡು ತಮಾಷೆ ಆಡ್ಕೊಂಡಿದ್ವು, ಭಗವಂತ ಹೀಗೆಲ್ಲ ಆಟ ಆಡ್ತಾನೆ ಅಂತ ಹೇಳ್ತಿದ್ದ. ಇಂತಹ ಅನೇಕ ಮಹಾತ್ಮರು ಸಾಮಾನ್ಯ ಜನರು ತಮಗೆ ಸುಮ್ಮನೆ ತೊಂದರೆ ಕೊಡದಿರಲಿ ಅಂತ ವಿಚಿತ್ರ ರೀತಿಯಲ್ಲಿ ಅಡಗಿಸ್ಕೊಂಡಿರ್ತಾರೆ. ಜನಜಂಗುಳಿ ಅವರಿಗೆ ಒಂದು ಬಾಧಕ ಅನ್ಸುತ್ತೆ. ಒಬ್ಬ ಮಹಾಪುರುಷ ತನ್ನ ಗುಹೆಯ ಎದುರಿಗೆ ಮನುಷ್ಯನ ಮೂಳೆಗಳನ್ನು ಹರಡ್ತಾ ಇದ್ದ. ಇನ್ನೊಬ್ಬ ಯಾರೋ ನರಭಕ್ಷಕನಿರಬೇಕು ಅಂತ ಜನ ಭ್ರಮಿಸಿ ದೂರನೆ ಉಳ್ಕೊಳ್ಳೋ ಹಾಗೆ ಮಾಡೋದಕ್ಕೆ ಅವರೆಲ್ಲ ಮಾಡಿದಂತಹ ಉಪಾಯ ಇದು. ಮತ್ತೊಬ್ಬ ಸಾಧು ಜನರ ಮೇಲೆ ಅಕಾರಣವಾಗಿ ಕಲ್ಲನ್ನು ತೂರ್ತಿದ್ದ. ಹೀಗೆಲ್ಲ ಆಗ್ತಿತ್ತು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.